ಸಲ ಶಾಲಾ ಕಾಲೇಜುಗಳಲ್ಲಿ ಕಲ್ತಿರ್ತಕ್ಕಂತಹ ಶಿಕ್ಷಣಕ್ಕೂ ಅಲ್ಲಿ ಉದ್ಯೋಗ ಮಾಡುವಾಗ ಮಾಡಬೇಕಾದ ಕೆಲಸ ಮತ್ತು ಸಿಗುವ ಅನುಭವಕ್ಕೂ ಏನೇನೂ ಸಂಬಂಧ ಇಲ್ಲ. ಇದು ಹೇಗೆ ಅಂದ್ರೆ, ಇಂಗ್ಲೆಂಡಿನ ಝೂನಲ್ಲಿ ಒಂದು ತಾಯಿ ಒಂಟೆ ಮತ್ತು ಒಂದು ಮರಿ ಒಂಟೆ ಹೋಗ್ತಾ ಇತ್ತಂತೆ. ತಾಯಿ ಒಂಟೆ ಮತ್ತು ಮರಿ ಒಂಟೆ ಹೋಗ್ತಾ ಇತ್ತು. ಈ ತಾಯಿ ಮರಿದ್ದು ತುಂಬಾ ಕತೆ ಇದೆ ನನ್ನ ಹತ್ರ. ಮಧ್ಯದಲ್ಲಿ ಒಂದು ನಿಮ್ಗೆ ಖುಷಿ ಬೇಕಾದ್ರೆ ಇನ್ನೊಂದು ಹೇಳ್ಬಿಡ್ತೇನೆ ನಾನು. ಒಂದು ನೀರಿನಲ್ಲಿ ತಾಯಿ ಮೀನು ಮತ್ತು ಮರಿ ಮೀನು ಹೋಗ್ತಾ ಇದ್ವು ಅಂತ. ಇದಕ್ಕೂ ನನ್ನ ಇವತ್ತಿನ ವಿಷಯಕ್ಕೆ ಸಂಬಂಧ ಇಲ್ಲ. ತಾಯಿ ಮೀನು ಮತ್ತು ಮರಿ ಮೀನು ಹೋಗ್ತಾ ಇತ್ತಂತೆ. ತಾಯಿ ಮೀನು ಇಂಗ್ಲಿಷ್ ಮೀಡಿಯಂ, ಮರಿ ಮೀನು ಕನ್ನಡ ಮೀಡಿಯಂ. ನಮ್ದು ಜಗತ್ತಿನಲ್ಲಿ ಉಲ್ಟಾ. ಆಗ ಮರಿ ಮೀನು ತಾಯಿ ಮೀನ್ ಹತ್ರ ಕೇಳ್ತದೆ, ಕನ್ನಡ ಮೀಡಿಯಂನ ಮರಿ ಕೇಳ್ತದೆ, ಅಮ್ಮ ಅಮ್ಮ, ನಾವು ನೀರಲ್ಲಿ ಯಾಕಿದ್ದೇವೆ, ಭೂಮಿ ಮೇಲೆ ಯಾಕಿಲ್ಲ? ಅದಕ್ಕೊಂದು ಆಸೆ, ನಾವು ನೀರಲ್ಲಿ ಯಾಕಿದ್ದೇವೆ, ಭೂಮಿ ಮೇಲೆ ಯಾಕಿಲ್ಲ ಅಂತ. ಆಗ ತಕ್ಷಣ ಹೋಗ್ತಾ ಇರ್ತಕ್ಕಂಥ ಅಮ್ಮ ಮೀನು ಹೇಳ್ತದೆ, "Earth is made for shellfish, not for fish." ಈ ಮರಿ ಅಮ್ಮನ ಕತೆಗೋಸ್ಕರ ಮಾತ್ರ ಹೇಳಿದೆ ನಾನು, ಹೌದಲ್ಲ? Earth is made for shellfish, not for fish. ಎಷ್ಟು ಚೆನ್ನಾಗಿದೆ ಮಾತು ನೋಡಿ. ಬಿಡಿ, ಈಗ ಒಂಟೆ ವಿಷಯಕ್ಕೆ ಬರೋಣ. ಇಂಗ್ಲೆಂಡ್ನ ಝೂ ಅಲ್ಲಿ ತಾಯಿ ಒಂಟೆ ಮತ್ತು ಮರಿ ಒಂಟೆ ಹೋಗ್ತಾ ಇತ್ತು. ಹೋಗುವಾಗ ಮರಿ ಒಂಟೆಗೆ ಡೌಟ್ಸ್, ಈ ಮಕ್ಕಳಿಗೆ ಡೌಟ್ಸೇ, ಚಿಕ್ಕನ್ನಲ್ಲಿ ಎಷ್ಟು ಪ್ರಶ್ನೆ ಕೇಳ್ತಾರೆ. ನಿಜವಾಗ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಏನಾದರೂ ಕೊಟ್ರೆ ಮಹಾಜ್ಞಾನಿಗಳಾಗ್ತಾರೆ. ಕೊಡುದಿಲ್ಲ ನಾವು, ಯಾಕಂದ್ರೆ ನಮ್ಗೆ ಗೊತ್ತಿರೋದಿಲ್ಲ ವಾಸ್ತವವಾಗಿ. ಅದಕ್ಕೆ ಕೊನೆ ಕೊನೆಗೆ ನೀವೆಲ್ಲ ಅನುಭವಿಸಿದ್ದೀರಿ, ಕೊನೆ ಕೊನೆಗೆ ಒಂದ್ಸಲ ಬಾಯಿ ಮುಚ್ಚಿ ಕೂತ್ಕೊಳ್ತೀಯಾ? ಯಾಕೆ ಉತ್ತರ ಗೊತ್ತಿಲ್ಲ ಅಂತ ನಮ್ಮ ದಡ್ಡತನವನ್ನು ಒಪ್ಪಿಕೊಳ್ಳಿಕ್ಕೆ ನಾವು ತಯಾರಿಲ್ಲ ದೊಡ್ಡವರು, ಆದ್ರಿಂದ ಬಾಯಿ ಮುಚ್ಕೊಂಡು ಹಾಗೆ ಈಗ ಮಾತಾಡೋದೇ ಇಲ್ಲ, ಕ್ಲಾಸ್ನಲ್ಲಿ ಮಾತಾಡೋದೇ ಇಲ್ಲ, ಹೀಗೆ ಬಂದ್ಬಿಟ್ಟಿದ್ದೇವೆ ನಾವು. ಆದ್ರೆ ಪ್ರಶ್ನೆಗಳು ಚಿಕ್ಕನ್ನಲ್ಲಿ ಇರ್ತದೆ. ಹಾಗೆ ಮರಿ ಒಂಟೆ ಪ್ರಶ್ನೆ ಕೇಳ್ತದೆ. ಏನು ಪ್ರಶ್ನೆ ಕೇಳ್ತದೆ? ಅಮ್ಮ ಅಮ್ಮ, ನಮ್ಮ ಮೂಗಿನ ತುದಿಯಲ್ಲಿ ಈ ಚರ್ಮ ಎಲ್ಲ ಉದ್ದ ಇದೆಯಲ್ಲ, ಯಾಕೆ ಕೇಳ್ತದೆ. ಒಂಟೆಯನ್ನ ನೀವು ನೆನಪು ಮಾಡ್ಕೊಳ್ಬೇಕು. ಒಂಟೆ ಮೂಗಿನ ತುದಿಯಲ್ಲಿ ಉದ್ದ ಮಾಂಸ ಇರ್ತದೆ, ಯಾಕೆ ಅಂತ ಕೇಳುದು. ಅದಕ್ಕೆ ಅಮ್ಮ ಹೇಳ್ತಾಳೆ, ನೋಡು ಮರಿ, ನಾವು ಮರುಭೂಮಿಯಲ್ಲಿರುವವರು, ನಮ್ಗೆ ಜೋರು ಗಾಳಿ ಬರುವಾಗ ಮರಳು ಅಥವಾ ನಿಮ್ ಮರಳೆಯ ಸರಿಯಾ ಹೊಯ್ಗೆ, ನಾವು ಇದು ಕರಾವಳಿಯಲ್ಲಿ ಮಾತ್ರ ಹೊಯ್ಗೆ ಅಂತೇವೆ, ಬೇರೆ ಕಡೆಯವರಿಗೆ ಅರ್ಥ ಆಗಲ್ಲ. ಮರಳು ಅದು ಗಾಳಿಗೆ ಬಂದು ಮೂಗಿನೊಳಗೆ ಹೋಗ್ತದೆ. ಅದಕ್ಕೆ ದೇವರು ಮೂಗಿನ ಎದುರು ಒಂದು ಚರ್ಮ ಕೊಟ್ಟಿದ್ದಾನೆ, ನಮ್ಮ ಮೂಗೊಳಗೆ ಮರಳು ಹೋಗ್ಬಾರ್ದು ಅಂತ. ಸ್ವಲ್ಪ ಹೊತ್ತು ಮುಂದಕ್ಕೆ ಹೋಗ್ತದೆ. ಅಮ್ಮ ಅಮ್ಮ, ನಮ್ಮ ಕಣ್ಣಿನ ಎದುರುಗಡೆ ಈ ಹುಬ್ಬು ಇದೆಯಲ್ಲ, ಅದು ಜಾಸ್ತಿ ಉದ್ದ ಯಾಕೆ ಅಂತ ಕೇಳ್ತದೆ. ಅದು ಅದಕ್ಕೆ ಮಗು, ಯಾಕಂದ್ರೆ ಜೋರ್ ಗಾಳಿ ಬರುವಾಗ ಮರಳೆಲ್ಲ ಕಣ್ಣಿಗೆ ಹೋಗ್ತದೆ, ಅದಕ್ಕೋಸ್ಕರ ದೇವರು ಉದ್ದಕ್ಕಿಟ್ಟಿದ್ದಾನೆ ಅಂತ.
ಮತ್ತೆ ಸ್ವಲ್ಪ ಮುಂದೆ ಹೋಗಿ ಕೇಳ್ತದೆ, ಅಮ್ಮ ಅಮ್ಮ ನನಗೆ ಉದ್ದ ಕಾಲುಗಳು ಯಾಕೆ? ಅದು ಅದಕ್ಕೆ ಮರಿ, ಯಾಕೆಂದ್ರೆ ಮರಳುಗಾಡಿನಲ್ಲಿ ಮರಳಿನಲ್ಲಿ ನಮ್ಮ ಕಾಲೆಲ್ಲ ಹೂತು ಹೋಗ್ತದೆ, ಅದಕ್ಕೋಸ್ಕರ ಉದ್ದ ಕಾಲಿದ್ರೆ ಮಾತ್ರ ಮುಂದಕ್ಕೆ ಹೋಗ್ಲಿಕ್ಕೆ ಆಗ್ತದೆ ಅದಕ್ಕೆ. ಅಮ್ಮ ಅಮ್ಮ ನಮ್ಮ ಬೆನ್ನಿನ ಮೇಲೆ ಒಂದು ಡುಬ್ಬ ಇದೆಯಲ್ಲ, ಅದು ಯಾಕೆ ಅಂತ ಕೇಳಿದೆ. ಅದು ಅದಕ್ಕೆ ಮರಿ, ಮರುಭೂಮಿಯಲ್ಲಿ ನೀರು ಸಿಕ್ಕಲ್ಲಲ್ಲ, ಅದಕ್ಕೆ ಎಲ್ಲಿ ಬೇಕಾದ್ರೂ ಹೋಗುವಾಗ ದೂರದವರೆಗೆ ನೀರು ಬೇಕಲ್ಲ, ಅದಕ್ಕೋಸ್ಕರ ಡುಬ್ಬ ಕೊಟ್ಟಿದ್ದಾನೆ ದೇವರು ಅಂತ. ಹೀಗೆ ಪ್ರತಿಯೊಂದು ಪ್ರಶ್ನೆಯನ್ನು ಕೇಳ್ತಾ ಹೋಗ್ತದೆ ಮರುಭೂಮಿ ಸಂಬಂಧಪಟ್ಟ. ಕೊನೆಯ ಒಂದು ಪ್ರಶ್ನೆ ಕೇಳ್ತದೆ, ಅಮ್ಮನ ಹತ್ರ ಉತ್ತರ ಇಲ್ಲ. ಅದೇನ್ ಕೇಳ್ತದೆ ಅಂದ್ರೆ, ಅದೆಲ್ಲ ಸರಿಯಮ್ಮ, ಅದೆಲ್ಲ ಮರುಭೂಮಿಯಲ್ಲಿ ಆಯ್ತು, ಇಂಗ್ಲೆಂಡ್ನ ಝೂ ಅಲ್ಲಿ ಇದೆಲ್ಲ ಯಾಕೆ ಕೇಳ್ತದೆ. ಎಂತ ಪ್ರಶ್ನೆ ಯೋಚನೆ ಮಾಡಿ. ನಮ್ಮ ಶಿಕ್ಷಣ ಹೀಗಾಗಿದೆ, ನಮ್ಮ ಶಿಕ್ಷಣ ಹೀಗಾಗಿದೆ. ನಾವು ಕಲಿಯುವುದು ಮರುಭೂಮಿಯಲ್ಲಿ, ಇಂಗ್ಲೆಂಡ್ನ ಝೂ ಅಲ್ಲಿ ಕೆಲಸ ಮಾಡೋದು.